ಬಿಒನು ಮಾಯ ಆಗ್ತಾರೆ. ಮನ್ಸು ಮಾಡಿದ್ರೆ ಈ ರಾಜಕಾರಣಿಗಳು ಬಿಒನು ಮಾಯ ಆಗ್ತಾರೆ, MLAನು ಮಾಯ, ಮಿನಿಸ್ಟರ್ ಮಾಯ. ನಾವು ಮನ್ಸು ಮಾಡ್ಬೇಕು. ನಾವು ಓಟ್ ಹಾಕೋದನ್ನ ಕರೆಕ್ಟ್ ಆಗಿ ಯಾರಿಗೆ ಹಾಕ್ಬೇಕು ಅಂತ ಅವ್ರು ಮಾಡಿದ್ರೆ ಅವರು ಮಾಯ. ಅದಕ್ಕೆ ಜನರ ಕೈಯಲ್ಲಿದೆ, ಜನರ ಕೈಯಲ್ಲಿದೆ.
ಮುನಿಮಾರಪ್ಪ ಮಾತಾಡ್ಬಿಡ್ಲಿ, ಮುನಿಮಾರಪ್ಪ.
ಈಗ ಜಿಂದಾಬಾದ್, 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 ಜಿಂದಾಬಾದ್. ಜೈ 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 ಭೀಮ್. ಜೈ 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 ಭೀಮ್. ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ, ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಾವ್ಯಾರು ಕಾಣದ ಸ್ವಾತಂತ್ರ್ಯ, ಏ ಬಡವರ ಕಾಣದ ಸ್ವಾತಂತ್ರ್ಯ, ಏ ದಲಿತರ ಕಾಣದ ಸ್ವಾತಂತ್ರ್ಯ, ಏ ಮಹಿಳೆಯರ ಕಾಣದ ಸ್ವಾತಂತ್ರ್ಯ, ಏ ಕಾರ್ಮಿಕರ ಕಾಣದ ಸ್ವಾತಂತ್ರ್ಯ. ಏ ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್, ಅಂಬೇಡ್ಕರ್. ಈಗ ಮೂಲ ನಿವಾಸಿಗಳ ಮಹಾ ಒಕ್ಕೂಟದ
ಒಬ್ಬರು ಮಾತಾಡ್ಲಿ, ಆಮೇಲೆ ಯಾರು ಬಂದಿದಾರಲ್ಲ ಅವ್ರು ಬರ್ಲಿ ಮುಂದೆ.
ಒಬ್ಬರು ಮುನಿಮಾರಪ್ಪನವರು ಮಾತಾಡ್ಬೇಕು ಅಂತ ಕೇಳ್ತೀನಿ.
ನಮ್ಮ ಪರವಾಗಿ ಎಲ್ಲರಿಗೂ
ಅದನ್ನು ಬೇರೆ ರೀತಿಯಲ್ಲಿ ಹೋರಾಟದ ರೀತಿಗಳನ್ನು ಕಲ್ತ್ಕೋಬೇಕು. ಆ ಕಾರಣಕ್ಕಾಗಿ ಈಗೇನು ನೀವೆಲ್ಲ ಇಲ್ಲಿ ಬಂದಿದ್ದೀರಿ, ಅದು ನಾನು ಭಾಳ ದೊಡ್ಡ ಸಂತೋಷ. ಒಂದು ಹೆಣ್ಮಗಳಿಗಾದಂಥ ತಾರತಮ್ಯನ ನಾವು ಖಂಡಿಸಲೇಬೇಕು. ಅದು ನಮ್ಮ ಮೊದಲನೇ ಕರ್ತವ್ಯ ಆಗಿರೋದ್ರಿಂದ ಅದು ಭಾಳ ಮುಖ್ಯ. ಅದಕ್ಕಿಂತಲೂ ಮುಖ್ಯ, ನಾಳೆ 9ನೇ ತಾರೀಕು ಸಮಸ್ತ ನಮ್ಮ ಹಣವನ್ನು, SC ST ಹಣನ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯನ ಅಪಹರಿಸ್ತಾ ಇರುವಂಥ ಇದನ್ನು ವಿರೋಧಿಸ್ಬಿಟ್ಟು ಶಾಸಕರ ಮನೆ ಮುಂದೆ ನಡೀತಾ ಇರೋಂಥ ಚಲೋ ದಲಿತ ಶಾಸಕರ ಮನೆ ಹೊತ್ತಿ ಉರಿತಾ ಇದೆ ನಮ್ಮ ಮನೆ. ಈ ಕಾರ್ಯಕ್ರಮದಲ್ಲಿ ನೀವು ಇನ್ನಷ್ಟು ಸಂಖ್ಯೆಯಲ್ಲಿ ನಾವು ಬಂದರೆ ನಿಮ್ಮ ದಾರಿ ಮತ್ತು ನಿಮ್ಮ ನಡೆ ಸರಿ ದಿಕ್ಕಿನಲ್ಲಿದೆ ಅಂತ ನಾನು ಭಾವಿಸ್ತೀನಿ ಹೊರತಾಗಿ ಇಲ್ವಂದರೆ ನೀವಿನ್ನೂ ಕೂಡ ಕಂಡ್ಕೋಬೇಕಾದ ದಿಕ್ಕಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ಈ ಹೋರಾಟವನ್ನು ನೀವು ಮುಂದುವರಿಸಿ, ನಾನು ಹೋಗ್ಬೇಕಾಗಿದೆ ಅಂತ ಹೇಳ್ತಾ ನಾನು ಮತ್ತು ರವಿ ಹೋಗ್ತಾ ಇದ್ದೀವಿ. ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ನಾಗಮ್ಮನಿಗೆ ಮತ್ತೆ ಅಲ್ಲಿನ ದಲಿತ ಮಕ್ಕಳಿಗೆ ಕಿರುಕುಳ ಕೊಟ್ಕೊಂಡು ಬಂದಿರೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ.
ಛಾಯಾದೇವಿ, ಮಮತಾ, ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ ನೀನು ಅಲ್ಲಿಂದ ಚೂರ್ ಚೂರಾಗಿ ಹೊರಗಡೆ ಹೋಗ್ಬೇಕು ಅಂತೇಳಿ ಇವತ್ತು ಆಯಮ್ಮನಿಗೂ ಒಂದು ಮನವಿ ಎಚ್ಚರಿಕೆಯನ್ನ ನೀಡೋಣ. ಯಾರ್ರೀ ನಂಜೇಗೌಡ? ನಂಜೇಗೌಡ ಏಕವಚನದಲ್ಲೇ ಮಾತನಾಡಬೇಕು. ನಾವು ಹಾಕಿರೋ ಭಿಕ್ಷೆನಲ್ಲಿ ಒಬ್ಬ ಶಾಸಕನಾಗಿ ಬಂದಿರೋದು. ನಮ್ಮ ಭಿಕ್ಷೆನಲ್ಲಿ ನೀನು ಒಬ್ಬ ಶಾಸಕನಾಗ್ಬಿಟ್ಟು ದಲಿತರ ಮೇಲೆ ದರ್ಪ ತೋರಿಸ್ತೀಯಾ? ದಲಿತರ ಮೇಲೆ ದರ್ಪ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಿನಗೆ, ಮುಂದಿನ ದಿನಗಳಲ್ಲಿ ಕಲ್ಲೇಟು ನಿನ್ ಗ್ಯಾರಂಟಿ ಬೀಳುತ್ತೆ. ನಿನ್ ಕಚೇರಿ, ನಿನ್ನ ಮನೆ ಧೂಳ್ ಧೂಳಾಗುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. DDPI, BO, ಇದು ಯಾರಪ್ಪನ ಮನೆ ಸೊತ್ತು ಅಂತೇಳಿ ನೀವು ವರ್ಗಾವಣೆ ಮಾಡ್ತಾ ಇದ್ದೀರಿ? ನಿಮ್ಮಂತ ಅಧಿಕಾರಿಗಳನ್ನ ಬೆಂಗಳೂರಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಮನೆಗೆ ಓಡಿಸಿರುವಂತ ಉದ್ದೇಶಗಳು ಇದೆ. ಮಾಡಿದಾದ್ರೂ ಏನು? ರಾಧಮ್ಮ ಮಾಡಿದಾದ್ರೂ ತಪ್ಪೇನು? ಬಹಿರಂಗವಾಗಿ ಚರ್ಚೆಗೆ ಬರೋದಕ್ಕೆ ಶಾಸಕರಿಗಾಗ್ಲಿ ನಿಮ್ಗಾಗ್ಲಿ ಆಹ್ವಾನ ಕೊಡ್ತೀವಿ ಚಾಲೆಂಜ್ಗೆ. ಚಾಲೆಂಜ್ ಮಾಡೋದಕ್ಕೆ ನಾವು ಚಾಲೆಂಜ್ಗೆ ರೆಡಿ ಇದ್ದೀವಿ. ನೀವು ರೆಡಿ ಇದ್ದೀರಾ? ಯಾರೋ ಒಬ್ಬ ಶಾಸಕನ ಬೂಟ್ ನಕ್ಕೋದನ್ನ ಬಿಟ್ಟು, ಯಾರೋ ಒಬ್ಬ ಶಾಸಕನ ಬೂಟ್ ನಕ್ಕೋದನ್ನ ಬಿಟ್ಟು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೇಳಿ ಕೆಲಸ ಮಾಡೋದ್ ಬಿಟ್ಬಿಟ್ಟು ಗುಲಾಮರ ಕೆಲಸ ಮಾಡ್ತೀರಲ್ರಿ. ಗುಲಾಮತನ ನಿಮಗೆ ಬೇಕಾಗಿತ್ತ? ಗುಲಾಮರಂದ್ರೆ ನೀವು? ಇವರು ನಮ್ಮ ಮಾಲೂರು ಜನ ಮತ್ತೆ ಕೋಲಾರ ಜಿಲ್ಲೆಯವರು ಸುಮ್ಮನೆ ಬಿಟ್ಟಿದ್ದಾರೆ ನಿಮ್ಮನ್ನ. DDPI ಕಚೇರಿಗೆ ಬೀಗ ಜಡಿದು ನಿಮ್ಮನ್ನ ಒಳಗೇನೂ ಕೂಡ ಹೋಗ್ತಾ ಇದ್ವಿ ನಾವಾಗಿದ್ರೆ. ನಾವಾದ್ರೆ DDPIನ BOನ ಒಳಗೆ ಕೂಡ ಹಾಕಿ ಬೀಗ ಹಾಕಿ ನಿಮ್ಗೆ ನಾವು ಶಿಕ್ಷೆ ಕೊಡ್ತಾ ಇದ್ವಿ. ಅದ್ಯಾವ ಪೊಲೀಸ್ನವ್ರು ಬಂದು ಅದೇನ್ ಮಾಡ್ಬಿಡ್ತಾ ಇದ್ರು ನಾವು ನೋಡ್ಬಿಡ್ತೀವಿ. ಮಾನವ ಮರ್ಯಾದೆ ಇಲ್ಲ. ಒಬ್ಬ ದಲಿತ ಹೆಣ್ಣು ಮಗಳನ್ನ ನೀವು ಸಸ್ಪೆಂಡ್ ಮಾಡೋದಕ್ಕೆ ನಿಮ್ಗೆ ಮಾನ ಮರ್ಯಾದೆ ಇಲ್ವೇನ್ರಿ? ಹಿಂದೆ ಒಂದು ನೆನಪು ಮಾಡಿಸ್ತೀನಿ. ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದ್ದಕ್ಕೆ ಇಲ್ಲಿಂದ ವಿಧಾನಸೌಧವರೆಗೂ ಅನ್ಸೂಯಮ್ಮನ ಮೇಲೆ ಅತ್ಯಾಚಾರ ಮಾಡಿ ಆಕೆ ಮೇಲೆ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಕೋಲಾರದಿಂದ ಬೆಂಗಳೂರವರೆಗೂ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ಈ ಒಂದು ನೆನಪನ್ನ ಇಟ್ಕೊಳ್ಳಿ. ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ ಅಧಿಕಾರಿಗಳು ಚೂರ್ ಚೂರ್. ವಿಧಾನಸೌಧದ ಮುಂದೆ ಹೇಳಿದ್ದೀವಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೇ ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ ವಿಧಾನಸೌಧ ಚೂರ್ ಚೂರು ಅಂತೇಳಿ ಇವತ್ತು ನೆನ್ಪು ಮಾಡ್ಕೋಬೇಕು. ಇವತ್ತು ಸಂಜೆ 5 ಗಂಟೆ ಒಳಗಡೆ ಏನು ವರ್ಗಾವಣೆ ಮಾಡಿದ್ದೀರಾ, ಆ ವರ್ಗಾವಣೆಯನ್ನ ವಾಪಸ್, ನಿಯೋಜನೆಯನ್ನ ವಾಪಸ್ ತಗೊಂಡು ಆ ರಾಧಮ್ಮನವರು ಅದೇ ಶಾಲೆಯಲ್ಲಿ ಕಾರ್ಯನಿರ್ವಹಿಸಬೇಕು. ಕಾರ್ಯನಿರ್ವಹಿಸೋದಕ್ಕೆ DDPI ಅವರು ಇವತ್ತೇ ಇವತ್ತೇ ಆದೇಶ ಮಾಡಬೇಕು. ಇಲ್ಲ ಅಂತಂದ್ರೆ ನೀನು ಒಬ್ಬ ಶಾಸಕನ ಬೂಟ್ ನಕ್ಕೋ ಗುಲಾಮ ಅಂತೇಳಿ ನಿನ್ನ ಒಂದು ಅಧಿಕಾರ ಇಲ್ಲಿ ಕಾಣಿಸುತ್ತೆ. ಹಂಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅಹಿಂದ ಸಂಘಟನೆಗಳ ಒಕ್ಕೂಟದ ಪ್ರೊಫೆಸರ್ ಹರಿರಾಮ್ ಅವರು ಬಂದಿದ್ದಾರೆ. ನಮ್ಮ ಮೂಲ ನಿವಾಸಿ ಸಂಘಟನೆಯ ಮುನಿಮಾರಪ್ಪನವರು ಇದ್ದಾರೆ. ನಮ್ಮ ಅಹಿಂದ ಸಂಘಟನೆಯ ಒಕ್ಕೂಟದ ನಮ್ಮ ದಲಿತ್ ರಮೇಶ್ ಅವರಿದ್ದಾರೆ, ಶಂಕರಲಿಂಗಯ್ಯನವರಿದ್ದಾರೆ, ಇನ್ನೂ ಅನೇಕ ಮಧು ಅವರಿದ್ದಾರೆ, ನಮ್ಮ ಹೆಬ್ಬಾಳ ವೆಂಕಟೇಶನ್ ಅವರಿದ್ದಾರೆ, ನೋಡ್ಲಿಲ್ಲ. ಹಾಗೇನೆ ನಮ್ಮ KJS ಮರಿಯಪ್ಪನವರಿದ್ದಾರೆ. ದಯವಿಟ್ಟು ಇವ್ರು ಯಾರನ್ನ ನೋಡ್ಲಿಲ್ಲ, ಸಾರಿ. ಹಂಗಾಗಿ ನಿಮ್ಗೆ ಎಷ್ಟು ಯಾವ ರೀತಿ ಬೈಯೋದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಬೈದು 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 ನಮ್ಮ ಬಾಯೆಲ್ಲ ಹೊಲ್ಸದ್ ಬಿಟ್ಟಿದೆ. ಆ ಬೈಯೋದಕ್ಕೆ ಮುಂಚೆ ನೀವು ಆ ರಾಧಮ್ಮನಿಗೆ ವಾಪಸ್ ಅದೇ ಜಾಗದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗ ನಮ್ಮ ಹೆಬ್ಬಾಳ ವೆಂಕಟೇಶ್ ಅಣ್ಣನವರಿಂದ ಒಂದು ಕ್ರಾಂತಿ ಗೀತೆ ಆಡ್ಸೋಣ, ಆಡೋಣ. ಇಷ್ಟೊತ್ತು ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ. ಅಣ್ಣ.